ತ್ರಿಕೋನಿ ಸ್ಪರ್ಧೆ ಇದೆ, ಇಲ್ಲ ಅಂತ ಹೇಳೋಂಗಿಲ್ಲ. ಬಟ್ ಆದ್ರೂ ಸಹ ಕಾಂಗ್ರೆಸ್ ಕ್ಯಾಂಡಿಡೇಟ್ಗಳು ಅಲ್ಲಿ 100 100 ಆರ್ಸ್ ಬರ್ತಾರ, ನಮ್ಗೆ ನಂಬಿಕೆನೂ ಇದೆ, ವಿಶ್ವಾಸವೂ ಇದೆ, ಭರವಸೆನೂ ಇದೆ.
10वें वार्ड का इलेक्शन पूरा ताल्लुक देखना चाह रहा है। ये चाहे हमारे हिंदू भाई हो, मुस्लिम भाई हो, हर एक हो, पूरा देखना चाह रहे हैं। दस पूरे माने हुए लीडर ही खड़े हैं, कोई भी फैसला आने दो, अल्हम्दुलिल्लाह हमें कबूल है।
12 ಸೀಟ್ವರೆಗೂ ನಾವು ಗೆಲ್ತಕ್ಕಂಥ ಅವಕಾಶ ಇದೆ. ನಮ್ಮ ಶಾಸಕರು ಬೀದಿಗೆ ಇಳಿದು ನಮ್ಮ ಜನಸಾಮಾನ್ಯರ ಕಷ್ಟಗಳನ್ನ ಕೇಳ್ತಕ್ಕಂಥ ಶಾಸಕರು ಇರೋದ್ರಿಂದ ಜನರು ಇವತ್ತು ಕಾಂಗ್ರೆಸ್ಗೆ ಹಾಕ್ಬೇಕು ಅಂತೇಳಿ ತೀರ್ಮಾನ ಮಾಡಿದ್ದಾರೆ. ಆ ರೀತಿ ಮತದಾನನೂ ಕೂಡ ಆಗಿದೆ.
ಆದ್ರೂ ನನ್ಗೆ ಗೆಲ್ತೇನೆ ಅನ್ನೋಂಥ ಭರವಸೆ ಇದೆ. ಎಲ್ಲರೂ ಹಿಂದೂ ಬಾಂಧವರು, ಮುಸ್ಲಿಮ್ಸ್ ಎಲ್ಲ ಸೇರಿ ನನ್ಗೆ ಮತದಾನ ಕೊಟ್ಟಿದ್ದಾರೆ.
ಹಿಂಗಾಗಿ ನಾನು ಮಾತ್ರ ಗೆಲ್ಲೋದು ಮಾತ್ರ 100ಕ್ಕೆ 100 ಸತ್ಯ. ಯಾಕಪ್ಪ ಅಂದ್ರ ಮಾಜಿ MLA ಕಣ್ಣು ನಟ್ಟಿದ್ರು ನನ್ನ ಮ್ಯಾಲ, BJP ಬಿಟ್ಟು ಹೋಗ್ಯಾನಿಲ್ಲ, ಅವ್ನಿಗೆ ಸೋಲ್ಸ್ಬೇಕು ಅಂತೇಳಿ. ಆದ್ರೂ ಜನ ಬಿಟ್ಟಿಲ್ಲ, ನನ್ನ ಜನ ಹಿಡ್ಕೊಂಡ. ನಾ ಗೆಲ್ತೇನೆ, 100ಕ್ಕೆ 100 ಗ್ಯಾರಂಟಿ.
ಎಲ್ಲರೂ ಮತದಾರರ ಮ್ಯಾಗ ನನ್ನ ವಿಶ್ವಾಸ ಇದೆ, ನಾನು ಗೆಲ್ತೇನೆ ಅಂತೇಳಿ ನನ್ಗೆ ವಿಶ್ವಾಸವೂ ಇದೆ.
हमारी जीत होती है, 50 वोटा इंशाल्लाह हमारी जीत होती है।
ಮಳಿ ಇದ್ರೂ ಕೂಡ ಹೊರಗೆ ಬಂದು ಮತದಾನ ಮಾಡಿದ್ದಾರೆ. ನನಗೆ ಬೆಂಬಲ ಕೊಟ್ಟು ಗೆಲ್ಲಿಸುವ ವಿಶ್ವಾಸ ಇದೆ.
24% ಆಗಿದೆ. 100ಕ್ಕೆ 100ರಷ್ಟು ಗೆದ್ದು ಬರ್ತೀನಿ ಅಂತಕ್ಕಂಥ ಆಶಾ ಮನೋಭಾವನೆ ಇದೆ.
ಜನರ ಅಪಿ ಮೀರಿಗೆ 100ಕ್ಕೆ 100 ಗೆಲ್ ತೋರಿಸಿ ಜಯಜಾಲ ಹಾರಿಸ್ತೇನೆ. सब कौन भी आंदे, अल्लाह बसी मोहब्बत से रहने का, ये 10वें वार्ड वाले बोल रहे हैं।
ಕಾಂಗ್ರೆಸ್ ಪಕ್ಷದ ನಾವು ಒಂದು ಸುಮಾರು 15ರಲ್ಲಿ ಒಂದು 12ರಿಂದ 13 ಹಿಡ್ಕೊಂಡಿದ್ವಿ. 12ರಿಂದ 13 ಅಂದ್ರೆ ಪಕ್ಕ ನಮ್ಗೆ ಬಂದೇ ಬರ್ತಾವ ಅನ್ನೋ ನಿರೀಕ್ಷೆ ನಮಗಿದೆ. ಸ್ನೇಹಿತರೆ, ಮ್ಯಾಲೆ ಕಾಣ್ತದೆ, 5 ಗ್ಯಾರಂಟಿ ಕೊಟ್ಟಿದ್ದಾರೆ. ಆಮೇಲೆ ಕ್ಯಾಂಡಿಡೇಟ್ ಒಳ್ಳೆ ಉತ್ಸಾಹದಿಂದ ಕ್ಯಾಂಡಿಡೇಟ್ ನಿಂತಿದ್ದಾರೆ. 5 ಗ್ಯಾರಂಟಿ ಮೇಲೆ, ಸಿಂಬಲ್ ಮೇಲೆ ನಿಂತಿದ್ದಾರೆ. ಸಿಂಬಲ್ ಮೇಲೆನೆ ಹೆಚ್ಚಿನ ಮತದಾನ ಆಗ್ತೈತೆ. ಅದರಲ್ಲಿ ಸರ್ಕಾರ ಇದೆ, ಶಾಸಕರು ನಮ್ದಿದೆ, ಮುಖ್ಯಮಂತ್ರಿಗಳು, ನಮ್ಮ ಮುಖ್ಯಮಂತ್ರಿ ಬಹಳ ಪ್ರೀತಿ ನಮ್ಮ ಶಾಸಕರ ಮೇಲೆ ಇಟ್ಟಿದ್ದಾರೆ. ಹೀಗಾಗಿ ಇನ್ನೂ ನಮ್ಗೆ ಹೆಚ್ಚಿನ ಅನುದಾನ ಬರ್ತದೆ. ಈಗ ನಾವು 12ರಿಂದ 13 ಬಂದಿದ್ದೆ ಖರೆ ಆತಂದ್ರೆ ಇನ್ನು ಕೋಟಿ ಕೋಟಿ ಗಂಟ್ಲೆ ಇಲ್ಲಿ ನಮ್ಗೆ ಅನುದಾನ ಬರ್ತೈತೆ. ನಮ್ಮ ಊರು ಡೆವಲಪ್ಮೆಂಟ್ ಆಗಕ್ಕೆ ಸಾಧ್ಯ ಇರ್ತೈತೆ. ಆಮೇಲೆ ಆಗು ಬಂದೇ ಬರ್ತೈತೆ, ನಮ್ ನಿರೀಕ್ಷೆ ಇದೆ, ನಾವು ಮಾಡೇ ಮಾಡ್ತೀವಿ. ಇಲ್ಲ, ಅಭಿವೃದ್ಧಿ ಮೇಲೆ ಆಗ್ತೈತ್ರಿ ಚುನಾವಣೆ. ಹಣದ ಬಲ ಯಾವ್ದು ಇಲ್ಲ ಇಲ್ಲಿ. ಹಣ ಯಾರು ಹಂಚೇ ಇಲ್ಲ. ಈ ಕೇವಲ ನಮ್ಮ ಅಭಿವೃದ್ಧಿ ನೋಡಿ ಕಾಂಗ್ರೆಸ್ಸಿಗೆ ಓಟಿ ಜನ ಉತ್ಸಾಹದಿಂದ, ಇಷ್ಟು ಮಳೆ ಆದ್ರೂ ಸಹ ಒಳ್ಳೆ ಉತ್ಸಾಹದಿಂದ ವೋಟ್ ಮಾಡಿದ್ದಾರೆ.
ಬೇರೆ ಬೇರೆ ಪಕ್ಷದವ್ರು ಅದಾರೆ, ಇಂಡಿಪೆಂಡೆಂಟ್ ಇದ್ದಾರೆ, ಬಿಜೆಪಿ ಇದೆ ಒಂದ್ ಕಡೆ, ಒಂದ್ ಕಡೆ ಆಮ್ ಆದ್ಮಿ ಪಾರ್ಟಿ ಇದೆ.
ನೋಡಿ, ಇದು ಪ್ರಜಾಪ್ರಭುತ್ವ. ಪ್ರತಿಯೊಬ್ಬರಿಗೂ ನಿಲ್ಲಕ್ಕೆ ಹಕ್ಕಿದೆ. ಅವ್ರು ನಿಲ್ಬಾರ್ದು, ಇವ್ರು ನಿಲ್ಬಾರ್ದು ಅನ್ನೋದಿಲ್ಲ. ತ್ರಿಕೋನಿ ಸ್ಪರ್ಧೆ ಅಂದ್ರೆ ಯಾವ ಕಾರಣಕ್ಕೂ ಆಗೋದಿಲ್ಲ. ಬಿಜೆಪಿ ಕಾಂಗ್ರೆಸ್ ಇದೆ, ಬಟ್ ಅದು ಈಗ ನಮ್ಗೆ ಲೆಕ್ಕಕ್ಕಿಲ್ಲ ಯಾವ್ದು. ನಾವೇ ಎಲ್ಲ ಮನಿ ಯಜಮಾನರು, ನಾವೇ ಆಡಳಿತ ಮಾಡೋರು, ನಾವೇ ಎಲ್ಲ ದಕ್ಷದು ನಾವೇ. ಇಷ್ಟಾಗಿ ಖಡ ಕಂಡೀಷನ್ ಆಗಿ ಹೇಳಕ್ ಬಯಸ್ತೀವಿ. ನಾಳೆ 20ನೇ ತಾರೀಕಿಗೆ ಕಾಂಗ್ರೆಸ್ ಬಾವುಟ ನಮ್ಮ ಪಟ್ಟಣ ಪಂಚಾಯತ್ ಮೇಲೆ ಹಾರಿ ಹಾರಿಸ್ತೇವೆ.
11, 10, 6 ಇದ್ದಾರೆ. ಅದೇನು ಪಾರ್ಟಿ ಅವ್ರಿಗೆ ಬರ್ಬೋದಾ?
ನೋಡ್ರಿ, ಅಲ್ಲಿ ನೀವು ಹೇಳ್ದಂಗೆ ತಿರ್ಕೋನಿ ಸ್ಪರ್ಧೆ ಇದೆ, ಇಲ್ಲ ಅಂತ ಹೇಳೋಂಗಿಲ್ಲ. ಬಟ್ ಆದ್ರೂ ಸಹ ಅಲ್ಲಿ ಕಾಂಗ್ರೆಸ್ ಪಕ್ಷ, ಕಾಂಗ್ರೆಸ್ ಸಿದ್ಧಾಂತ, ಕಾಂಗ್ರೆಸ್ ನಮ್ಮ ಕ್ಯಾಂಡಿಡೇಟ್ಗಳು ಅಲ್ಲಿ 100ಕ್ಕೆ 100 ಆರ್ಸ್ ಬರ್ತಾರ. ನಮ್ಗೆ ನಂಬಿಕೆನೂ ಇದೆ, ವಿಶ್ವಾಸವೂ ಇದೆ, ಭರವಸೆನೂ ಇದೆ.
ಕಾಂಗ್ರೆಸ್ 100ಕ್ಕೆ 100, ನಮ್ಮ ಬಾಬಾ ಸಾಹೇಬ್ ಜಡದಿ ಅವರು ಹೇಳ್ದಂಗೆ 12 ಸೀಟ್ವರೆಗೂ ನಾವು ಗೆಲ್ತಕ್ಕಂತ ಅವಕಾಶ ಇದೆ. ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳು ಮತ್ತ ನಮ್ಮ ಶಾಸಕರು ಇವತ್ತು ಬೀದಿಗೆ ಇಳಿದು ನಮ್ಮ ಜನಸಾಮಾನ್ಯರ ಕಷ್ಟಗಳನ್ನ ಕೇಳ್ತಕ್ಕಂಥ ಶಾಸಕರು ಇರೋದ್ರಿಂದ ಮತ್ತು ಗ್ಯಾರಂಟಿ ಯೋಜನೆಗಳ ಒಂದು ಅನುಕೂಲದಿಂದ ಜನರು ಇವತ್ತು ಕಾಂಗ್ರೆಸ್ಗೆ ಹಾಕ್ಬೇಕು ಅಂತೇಳಿ ತೀರ್ಮಾನ ಮಾಡಿದ್ದಾರೆ. ಆ ರೀತಿ ಮತದಾನ ಕೂಡ ಆಗಿದೆ. ಮಳೆ ಇದ್ರೂ ಕೂಡ ಉತ್ಸಾಹದಿಂದ ಜನರು ಬಂದು ಓಟ್ ಹಾಕಿದ್ದಾರೆ. ಎಷ್ಟೇ ಮಳೆ ಇದ್ರೂ ಕೂಡ ಇವತ್ತು ಉತ್ಸಾಹ ಏನು ಕಡಿಮೆ ಆಗಿಲ್ಲ. ಮಕ್ಕಳು ಕೂಡ, ಗಂಡು ಮಕ್ಕಳು ಎಲ್ಲರೂ ಕೂಡ ಉತ್ಸಾಹದಿಂದ ಮತದಾನ ಮಾಡಿದ್ದಾರೆ ಇವತ್ತು. ಯಾವುದೇ ಕಾರಣಕ್ಕೂ ನಾವು 12 ಸೀಟ್ ಅಂತೂ ಗೆದ್ದೇ ಗೆಲ್ತೀವಿ ಅಂತಕ್ಕಂಥ ವಿಶ್ವಾಸ ಇದೆ.
UB ಬಣಕಾರರು ಮತ್ತು ಮಾಜಿ ಶಾಸಕರಾದ ಬನ್ನಿಕೋಡ್ರು ಪ್ರತಿ ಮನೆ ಮನೆಗೂ ಭೇಟಿ ಕೊಟ್ಟಿದ್ದಾರೆ. ನಾಮಿನೇಷನ್ ಮಾಡಿದಾಗಿಂದ ಹಿಡ್ಕೊಂಡು ಈ ಚುನಾವಣೆ ನಾವು ಕೊನೆಯವರೆಗೂ ಅವಕಾಶ ಏನು ಪ್ರಚಾರದ ಕೊನೆಯವರೆಗೂ ಸಹಿತ 15ನೇ ತಾರೀಕಿನವರೆಗೂ ಮನೆ ಮನೆಗೂ ಭೇಟಿ ಕೊಟ್ಟು ಮತದಾರರ ಮತವನ್ನು ತಗೊಳ್ಳಿಕ್ಕೆ ಮನವೊಲಿಸಿದ್ದಾರೆ. ಇವತ್ತು ಸರ್ಕಾರದಿಂದ ಏನು 5 ಗ್ಯಾರಂಟಿ ಯೋಜನೆಗಳು ಕೊಟ್ಟಾರಲ್ಲ, ಅದು ನಮಗೆ ಶ್ರೀರಕ್ಷಿದೆ. ಜೊತೆಗೆ ಸರ್ಕಾರದಿಂದ 5 ಗ್ಯಾರಂಟಿ ಯೋಜನೆ ಕೊಟ್ಟದ್ದಲ್ಲದೆ ರಟ್ಟಿಹಳ್ಳಿ ಶಾಸಕರಾದ್ಮೇಲೆ ಕೋಟಿಗಟ್ಟಲೆ ರಟ್ಟಿಹಳ್ಳಿ ಪಟ್ಟಣ ಪಂಚಾಯತ್ ಬಿಲ್ಡಿಂಗ್ ಇರ್ಬೋದು, ಆಮೇಲೆ ಸುಮಾರು ಕೋಟಿಗಟ್ಟಲೆ ಬಿಲ್ಡಿಂಗ್ ಅನ್ನ ಶಾಸಕರು ರೂಪ ತಂದಿದ್ದಾರೆ. ಈ ಮುಂದೂ ಸಹ ಜನ ನಮಗೆ ರಟ್ಟಿಹಳ್ಳಿ ಪಟ್ಟಣ ಪಂಚಾಯತಿಯಲ್ಲಿ ಜನ ಕೈ ಹಿಡ್ದ ಹಿಡಿತಾರೆ. ಮುಂದೂ ಸಹ ನಮಗೆ ಅನುಕೂಲ ಆಗೇ ಆಗುತ್ತೆ. ಇನ್ನೂ ಹೆಚ್ಚಿನ ಅನುದಾನವನ್ನು ಶಾಸಕರು ತಂದು ಈ ಜನರ ಏನು ಆಸೆ ಇತ್ತಲ್ಲ, ಆ ಆಸೆಯನ್ನ ಈಡೇರಿಸ್ತಾರೆ ಅಂತ ಮಾತನ್ನ ಹೇಳ್ತೀನಿ.